ಸಂಗೊಳ್ಳಿ ರಾಯಣ್ಣ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ. ಜಾನಪದ ಸಾಹಿತ್ಯದಲ್ಲಿ ಬದುಕಿನ ಪಾಠ ಅಡಗಿದೆ. ಹುಲಜಂತಿ ಮಾಳಿಂಗರಾಯ ಮಹಾರಾಜರು. ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಯುವ ಸಾಧಕರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಯುವ ಜನತೆಗೆ ಸ್ಫೂರ್ತಿದಾಯಕವಾಗಿದೆ. ಜಾನಪದ ಸಾಹಿತ್ಯದಲ್ಲಿ ಮನುಷ್ಯನ ಬದುಕಿನ ಅಮೂಲ್ಯ ಪಾಠಗಳು ಅಡಗಿವೆ ಎಂದು ಹುಲಜಂತಿ ಪಟ್ಟದ ಪೂಜ್ಯರಾದ ಮಾಳಿಂಗರಾಯ ಮಹಾರಾಜರು ಅಭಿಪ್ರಾಯಪಟ್ಟರು. ಅವರು ಇತ್ತೀಚೆಗೆ ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಕೇಂದ್ರ ಘಟಕ, ಬೆಳಗಾವಿ ಜಿಲ್ಲಾ ಘಟಕ, ಶ್ರೀ ಮಹಾಲಕ್ಷ್ಮೀ ದೇವಿ ಡೊಳ್ಳು ಕುಣಿತ ಕಲಾ ಸಂಘ, ಶ್ರೀ ಇಟ್ಟಪ್ಪ ದೇವರ ಅಭಿವೃದ್ಧಿ ಸೇವಾ ಸಮಿತಿ ಹಳ್ಳೂರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಯುವ ಜಾತ್ರೆ ಹಾಗೂ ಸಂಗೊಳ್ಳಿ ರಾಯಣ್ಣ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ನಮ್ಮ ಉತ್ಸಾಹಿ ಯುವ ಮುಖಂಡರಾದ ಸಿದ್ದಣ್ಣ ದುರುದುಂಡಿಯವರ ನಿರಂತರ ಯುವ ಸಂಘಟನೆ ಹಾಗೂ ನಿಸ್ವಾರ್ಥ ಸೇವೆ ನಿಜಕ್ಕೂ ಶ್ಲಾಘನೀಯವಾಗಿದೆ. ಹಳ್ಳಿಗಾಡಿನ ಬದುಕೆ ಜಾನಪದ ಸಾಹಿತ್ಯದ ಮೂಲವಾಗಿದೆ. ಅದರಲ್ಲಿ ಮೂಲಭೂತ ಶಿಕ್ಷಣದ ಪಾಠಗಳೂ ಅಡಗಿವೆ. ಮನುಷ್ಯನ ಅರಿವನ್ನು ವಿಸ್ತರಿಸಲು ಜಾನಪದ ಸಾಹಿತ್ಯ ಪೂರಕವಾಗಿದೆ. ನಮ್ಮ ಪೂರ್ವಜರು ಜಾನಪದ ಸಾಹಿತ್ಯದ ಮೂಲಕ ಮೌಲ್ಯಗಳನ್ನು ಸಮಾಜಕ್ಕೆ ತಿಳಿಸುವ ಕಾರ್ಯ ಮಾಡಿದ್ದಾರೆ ಎಂದರು. ರಾಜ್ಯ ಯುವ ಸಂಘಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿ ಮಾತನಾಡಿ, ಕೋಣೆ ಶಿಶು ಕೊಳಿತು ಓಣಿ ಶಿಶು ಬೆಳೀತು ಎಂಬ ಗಾದೆ ಮಕ್ಕಳ ಬೆಳವಣಿಗೆಯನ್ನ ವಿವರಿಸುತ್ತದೆ. ಜಾನಪದ ಸಾಹಿತ್ಯ ಜೀವನದ ಮೌಲ್ಯಗಳನ್ನು ಕಲಿಸುತ್ತದೆ. ವಿದ್ಯಾರ್ಥಿಗಳು ಜಾನಪದ ಗೀತೆಗಳು, ಗಾದೆಗಳು, ಒಗಟುಗಳನ್ನು ಸಂಗ್ರಹಿಸುವ ಕಾರ್ಯಕ್ಕೆ ಮುಂದಾಗಬೇಕು ಎಂದರು. ನಿವೃತ್ತ ಜಿಲ್ಲಾ ಯುವ ಸಮನ್ವಯಾಧಿಕಾರಿ ಎಸ್ ಯು ಜಮಾದಾರ್ ಮಾತನಾಡಿ, ಹಳ್ಳಿಗಾಡಿನಲ್ಲಿ ಜಾನಪದ ಸಾಹಿತ್ಯ ಇನ್ನೂ ಜೀವಂತವಾಗಿದೆ. ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಜಾನಪದ ಸಾಹಿತ್ಯದಲ್ಲಿರುವ ಮೌಲ್ಯಗಳು ಬಹಳ ಸಹಕಾರಿಯಾಗಿವೆ. ಸಾಧನೆ ಮಾಡಿದ ಮಹನೀಯರು ಯುವಕರಿಗೆ ಪ್ರೇರಣೆಯಾಗಬೇಕು ಎಂದರು. ಕಾರ್ಯಕ್ರಮದ ರೂವಾರಿಗಳು ಮತ್ತು ರಾಜ್ಯ ಯುವ ಸಂಘಗಳ ಒಕ್ಕೂಟದ ಬೆಳಗಾವಿ ಜಿಲ್ಲಾಧ್ಯಕ್ಷರು ಆಗಿರುವ ಸಿದ್ದಣ್ಣ ದುರುದುಂಡಿಯವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಹಿರಿಯರು ಹಾಗೂ ಕಲಾವಿದರು ಹಾಡುಗಳು, ಒಗಟುಗಳು, ಲಾವಣಿ ಪದಗಳು, ಹಂತಿ ಪದಗಳು, ಗೀಗಿ ಪದಗಳು, ಭಜನಾ ಪದಗಳು, ಡೊಳ್ಳಿನ ಪದಗಳ ಮೂಲಕ ನಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಂಡಿದ್ದಾರೆ.
ಇನ್ನು ನಮ್ಮ ಭಾಗದ ಶಾಸಕರಾದ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಸಹಕಾರದಿಂದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ಗೋಕಾಕ್ ಪ್ರಭಾ ಶುಗರ್ಸ್ ಅಧ್ಯಕ್ಷರಾದ ಸಿದ್ದಲಿಂಗಪ್ಪ ಕಂಬಳಿ, ಲಕ್ಷ್ಮಣ್ ಮಸಗುಪ್ಪಿ, ಸಿದ್ದು ಕಂಕಣವಾಡಿ, ಕೆಂಚಪ್ಪ ಮಹಾರಾಜರು, ಸುರೇಶ್ ಕತ್ತಿ, ಮಂಜುನಾಥ್ ಗೊಂಡಬಾಳ್, ಕೊಟ್ರೇಶ್ ದಾವಣಗೆರೆ, ಸಿದ್ದಪ್ಪ ಹೊಸಮನಿ, ಸದಾಶಿವ್ ದುರದುಂಡಿ, ಲಕ್ಷ್ಮಣ್ ಸಾಬಣ್ಣವರ್, ಮಹಾದೇವ್ ದುರದುಂಡಿ, ಈಶ್ವರ್ ಕಂಕಣವಾಡಿ, ಲಕ್ಕಪ್ಪ ದುರದುಂಡಿ, ಸತೀಶ್ ಹೊಸಪೇಟೆ, ರಮೇಶ್ ದುರದುಂಡಿ, ಮಾದೇಶ್ ಪತ್ತಾರ್, ಜಗದೀಶ್ ಡೊಳ್ಳಿ, ಮಹಾಂತೇಶ್ ದುರದುಂಡಿ, ರಾಕೇಶ್ ಪೂಜೇರಿ ಸೇರಿದಂತೆ ಗುರು ಹಿರಿಯರು ಹಾಗೂ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ಈಗ ವೇದಿಕೆಯಲ್ಲಿ ಕೋಲಾರದಿಂದ ರಂಜಿತ್
ರಂಜಿತ್ ಕೆ ಎಸ್.
ಕೋಲಾರದಿಂದ ರಂಜಿತ್ ಅವರು ಬೇಗನೆ ಬರಬೇಕು. ಕೋಲಾರ ಜಿಲ್ಲೆಯಿಂದ ರಂಜಿತ್, ಯಾದಗಿರಿ ಜಿಲ್ಲೆಯಿಂದ ಅಶ್ವಿನಿ, ಶರಣು ಕೊಳಶೆಟ್ಟಿ. ಮುಂದಿನ ತಯಾರಿ ಶರಣು ಕೊಳಶೆಟ್ಟಿ, ದಯಮಾಡಿ ಬೇಗನೆ ಬರಬೇಕು ಮಾನ್ಯರು. ಕಲಬುರಗಿಯಿಂದ ಶರಣು ಕೊಳಶೆಟ್ಟಿ, ಜ್ಯೋತಿ ಕುಂಬೀಶ್, ಕುಮಾರಿ ಗೌರಮ್ಮ ದಯಮಾಡಿ ಬೇಗನೆ ಬರಬೇಕು. ಬೀದರ್ನಿಂದ ಕುಮಾರಿ ಗೌರಮ್ಮ. ಈಗ ವೇದಿಕೆಯಲ್ಲಿ ಗುಲ್ಬರ್ಗದಿಂದ ಶರಣು ಕೊಳಶೆಟ್ಟಿಯವರ ಕುಮಾರಿ ಗೌರಮ್ಮ. ಮುಂದಿನ ತಯಾರಿ ಉಡುಪಿಯಿಂದ ಸಚಿನ್ ಎಚ್ ಜಿ. ಮುಂದಿನ ಉಡುಪಿಯಿಂದ ಸಚಿನ್ ಅವರು. ಮಲ್ಲಿಕಾರ್ಜುನ್ ಸಿದ್ದಕೊಪ್ಪ ಕೊಪ್ಪಳದಿಂದ ಮುಂದಿನ ತಯಾರಿ ಕೊಪ್ಪಳ. ಗಿರೀಶ್ ಅವರು ಹಾಸನ ಜಿಲ್ಲೆಯಿಂದ ಗಿರೀಶ್ ಅವರು ಮುಂದಿನದಾಗಿ ಗಿರೀಶ್. ಹಾಸನ ಜಿಲ್ಲೆಯಿಂದ ಗಿರೀಶ್. ಮುಂದಿನದಾಗಿ ಚಾಮರಾಜನಗರದಿಂದ ನವೀನ್ ವರ್ಮಾ. ನವೀನ್ ವರ್ಮಾ, ಚಾಮರಾಜನಗರದಿಂದ ನವೀನ್ ವರ್ಮಾ.
ಚಾಮರಾಜನಗರದಿಂದ ನವೀನ್ ವರ್ಮಾ ಬರಬೇಕು. ತದನಂತರ ಬಾಗಲಕೋಟೆಯಿಂದ ಬರಬೇಕು. ಬಾಗಲಕೋಟೆಯಿಂದ ಸೋಹೆಲ್. ರಾಮನಗರ ಜಿಲ್ಲೆಯಿಂದ ನಾಗೇಂದ್ರ ಆರ್ ಮಾನ್ಯರು ವೇದಿಕೆ ಬರಬೇಕು. ವಾಗೇಶ್ ಆಶಾಪುರ್, ಬಳ್ಳಾರಿ ಜಿಲ್ಲೆಯಿಂದ ವಾಗೇಶ್ ಆಶಾಪುರ್ ವೇದಿಕೆ ಬರಬೇಕು. ಬಳ್ಳಾರಿ ಜಿಲ್ಲೆಯಿಂದ ವಿಜಯನಗರದಿಂದ ಶ್ರೀಮತಿ ಲಕ್ಕಿ ಮಠದ ಶಾರ್ ಲಕ್ಕಿ ಮರದ ಶಾರದಾ ಲಕ್ಕಿ ಮರದ ಶಾರದಾ ವಿಜಯನಗರದಿಂದ ದಯಮಾಡಿ ಬೇಗನೆ ಬರಬೇಕು ಮಹನೀಯರು. ಇನ್ನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಮೊಹಮ್ಮದ್ ಅಜರುದ್ದೀನ್ ಶೇಖ್ಜಿ. ಮೂವತ್ತೆರಡು ವೈಯಕ್ತಿಕ ಪ್ರಶಸ್ತಿಗಳು, ಇನ್ನು ಎರಡು ಸಾಂಘಿಕ ಪ್ರಶಸ್ತಿಗಳು. ಮೊದಲನೇದಾಗಿ ಬಾಗಲಕೋಟೆ ಜಿಲ್ಲೆ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಸಾಂಸ್ಕೃತಿಕ ಕಲಾ ಸಂಘ ಮುಧೋಳ್ ಇವರ ಮಾನ್ಯರು ಸಾಂಘಿಕ ಸಾಂಘಿಕ ಬಾಗಲಕೋಟೆಯಿಂದ ಸಾಂಘಿಕ ಸಾಂಘಿಕ ಕಲಾವಿದರು ಜೋರಾದ ಚಪ್ಪಾಳೆ. ಡಾಕ್ಟರ್ ಬಾಲಾಜಿ ಸರ್ ಅವರು, ಜಾನಪದ ಬಾಲಾಜಿ ಸರ್ ಅವರು ಆಯ್ಕೆ ಮಾಡಿರ್ತಕ್ಕಂಥ ಈ ಒಂದು ಆ, ಸಾಂಘಿಕ ಪ್ರಶಸ್ತಿ ಶ್ರೀ ಮಹಾಲಕ್ಷ್ಮೀ ದೇವಿ ಡೊಳ್ಳು ಕುಣಿತ ಸಂಘ ರಾಜೇಶ್ವರಿ. ರಾಷ್ಟ್ರೀಯ ಜಾನಪದ ಗಾನ ಗಂಧರ್ವ ಪ್ರಶಸ್ತಿಯನ್ನು ನೀಡಿ ಈ ಒಂದು ದಿವಸ ಅವರನ್ನ ಇಲ್ಲಿ ಅಭಿನಂದಿಸ್ತಾ ಇದ್ದೇವೆ. ರಾಷ್ಟ್ರೀಯ ಗಾನ ಗಂಧರ್ವ ಪ್ರಶಸ್ತಿಯನ್ನು. ಇನ್ನು ವೇದಿಕೆಯಲ್ಲಿ ಒಂದು ವಿಶೇಷ ಸತ್ಕಾರ. ಸಾಧನೆಯನ್ನ ಗೈದಿದ್ದನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ನೀಡುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ನೀಡಿ ಇಲ್ಲಿ ಅವರನ್ನ ಅಭಿನಂದಿಸಲಾಗುತ್ತಿದೆ. ತಮಗೆ ಅಭಿನಂದನೆಗಳು ಸರ್.
ಹಾ.